ಅಪ್ಪ ಅಮ್ಮಂದರಾಗಿ ಮಕ್ಕಳಿಗೆ ನಾವು ಮಾದರಿಯಾಗಿರಬೇಕು. ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅನ್ನೋ ಮಾತನ್ನು ನಾವೆಲ್ಲ ಕೇಳಿರ್ತೇವೆ. ಹಾಗಾಗಿ ಮಕ್ಕಳಿಗೆ ಬಾಯಲ್ಲಿ ಹೇಳುವುದಕ್ಕಿಂತ ಮಾಡಿ ತೋರಿಸಿದ್ರೆ ಅದಕ್ಕೆ ಬೆಲೆ ಹೆಚ್ಚು. ಆದರೆ ಅಪ್ಪ ಅಮ್ಮಂದಿರು ಮಾಡುವಂಥ ಕೆಲವು ಸಾಮಾನ್ಯ ತಪ್ಪುಗಳ ಬಗ್ಗೆ ಒಂದು ಚೂರು ನೋಡೋಣ. ಮಗು ಮೊದಲ ಬಾರಿಗೆ ನಡೆಯೋಕ್ಕೆ ಪ್ರಯತ್ನ ಪಡ್ತಾ ಇರುತ್ತೆ, ಬಿದ್ದು ಬಿಡುತ್ತೆ ಕೆಳಕ್ಕೆ. ಬಿದ್ದು ಕೂಡಲೇ ಅಮ್ಮನೋ ಅಜ್ಜಿನೋ ಓಡೋಡಿ ಬರ್ತಾರೆ. ಆ ಮಗುನ ಎತ್ಕೊಂಡು ಅದಕ್ಕೆ ಸಮಾಧಾನ ಮಾಡ್ತಾ ಆ ನೆಲಕ್ಕೆ ಫಟ್ ಫಟ್ ಅಂತ ನಾಲ್ಕು ಏಟು ಹೊಡಿತಾರೆ. ಹೊಡೆದ್ಬಿಟ್ಟು, ಬೀಳಿಸ್ಬಿಟ್ಟಿಯ ನನ್ನ ಮಗುನ, ಬೈದದ್ದು ಬೈದದ್ದು. ಮಗು ಏನು ಪಾಠ ಕಲಿತಾ ಇದೆ ಹೇಳಿ? ನಾನು ತಪ್ಪು ಮಾಡಿಲ್ಲ, ನೆಲ ತಪ್ಪು ಮಾಡಿದೆ, ಹಾಗಾಗಿ ನಾನು ಮಾಡೋದೆಲ್ಲ ಸರಿ, ಬೇರೆಯವರೇ ತಪ್ಪುಗಳನ್ನು ಮಾಡ್ತಾರೆ. ಹಾಗೇನೆ ಏನಾದರೂ ಒಂದು ತಪ್ಪು ಕೆಲಸ ಮಾಡಿದಾಗ ಅಮ್ಮ ಅದೊಳು ಹೇಳ್ತಾಳೆ, ಬರಲಿ ಅಪ್ಪ ಬಿಡಿಸ್ತೀನಿ ನಿನಗೆ ಗ್ರಾಚಾರ ಅಂದಾಗ ಮಗು ಏನು ತಿಳ್ಕೊಳ್ಳುತ್ತೆ, ನಾನು ಅಪ್ಪನಿಗೆ ಮಾತ್ರ ಹೆದರಬೇಕು, ಅಮ್ಮನಿಗೆ ಹೆದರಬೇಕಾಗಿಲ್ಲ. ಇದು ಮಕ್ಕಳು ಕಲಿಯುವಂಥ ಒಂದು ಪಾಠ. ಈ ರೀತಿಯಾದ ತಪ್ಪು ಸಂದೇಶಗಳನ್ನು ಕೊಡಬಾರ್ದಾಗುತ್ತೆ. ಅಪ್ಪ ಆದವನು ಮಾರ್ಕ್ಸ್ ಕಾರ್ಡ್ ನೋಡ್ತಾ, ಏನೋ ಬರೀ ತೊಂಬತ್ತೊಂಬತ್ತು, ನೂರು ಯಾಕೆ ಬರಲಿಲ್ಲ, ನಿಮ್ಮ ಕ್ಲಾಸಲ್ಲಿ ಯಾರಿಗೆ ನೂರು ಬಂತು? ಓಹೋ ರಾಕೇಶನಿಗೆ ಬಂತಾ, ನೋಡು ಅವನಿಗೆ ನೂರು, ನಿಂಗೆ ತೊಂಬತ್ತೊಂಬತ್ತು. ಹೀಗೆ ಹೇಳಿದಾಗ ಆ ಮಗುವಿನ ಮೇಲೆ ಯಾವ ಪರಿಣಾಮ ಬೀರುತ್ತೆ ಹೇಳಿ? ತೊಂಬತ್ತೊಂಬತ್ತು ಅಂಕಗಳನ್ನು ಅರವತ್ತು ಜನ ವಿದ್ಯಾರ್ಥಿಗಳಲ್ಲಿ ಎರಡನೆಯವನಾಗಿ ನಾನು ನಿಂತಿದ್ದೇನೆ, ನಮ್ಮ ಅಪ್ಪ ಅಮ್ಮಂದಿರಿಗೆ ಸಂತೋಷವಿಲ್ಲ, ಇನ್ನೇನು ಮಾಡಿದರೆ ಸಂತೋಷ ಅನ್ನೋ ಪ್ರಶ್ನೆಯನ್ನು ತನಗೆ ತಾನೇ ಹಾಕ್ಕೊಂಡಾಗ ನೂರು ಅಂಕವನ್ನು ಗಳಿಸಿದಂಥ ರಾಕೇಶನ ಮೇಲೆ ಅವನಿಗೇ ಗೊತ್ತಿಲ್ಲದಿರೋ ಹಾಗೆ ಒಂದು ರೀತಿಯಾದ ಕೋಪ, ಹೊಟ್ಟೆಕಿಚ್ಚು ಬರುತ್ತೆ. ಅವನು ರಾಕೇಶ ಇದ್ದಿದ್ದಕ್ಕೆ ನಾನು ಇವತ್ತು ಬಯಸ್ಕೊಂಡೆ. ತನಗೇ ಗೊತ್ತಿಲ್ಲದಿರೋ ಹಾಗೆ ರಾಕೇಶನನ್ನು ದ್ವೇಷಿಸೋದಕ್ಕೆ ಆರಂಭಿಸುತ್ತೆ ನಿಮ್ಮ ಮಗು. ಹಾಗಾಗಿ ಏನು ಮಾತಾಡ್ತೀರಿ ಅದು ಬಹಳ ಮುಖ್ಯ. ಆಹಾ ಹಾ, ಸುಳ್ಳು ಹೇಳೋದು ಕಲ್ತಿದೀಯಾ, ಎಲ್ಲ ನಿಮ್ಮಪ್ಪನ ಹಾಗೆ, ಮುಗೀತು ಕತೆ. ನಮ್ಮಪ್ಪ ಯಾವಾಗಲೂ ಸುಳ್ಳು ಹೇಳ್ತಾನೆ, ಸತ್ಯವನ್ನೇ ಹೇಳೋಲ್ಲ. ಈ ವಿಚಾರ ಹೇಳಿದ್ದು ನಮ್ಮಮ್ಮ. ಹಾಗಿದ್ದ ಮೇಲೆ ಅಪ್ಪ ಇಲ್ಲ, ದುಡ್ಡಿಲ್ಲ ಅಥವಾ ಮತ್ತೊಂದಿಲ್ಲ ಅಂದಾಗ ಅವನು ಸುಳ್ಳು ಹೇಳ್ತಿದ್ದಾನೆ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತಾಗುತ್ತೆ. ಗಲಾಟೆ ಮಾಡಬೇಕು, ಅಮ್ಮನಿಗೋ ಯಾರಿಗೋ ಹೇಳಿ ನನಗೆ ಬೇಕಾಗಿರೋ ವಸ್ತುನ ನಾನು ತರಿಸ್ಕೋಬೇಕು, ಕೊಂಡ್ಕೋಬೇಕು. ಈ ರೀತಿಯಾದ ಪಾಠ ಬರುತ್ತೆ. ಹಾಗಾಗಿ ನಿಮ್ಮಮ್ಮನಿಗೆಲ್ಲಿ ಬರುತ್ತೋ ಲೆಕ್ಕ, ಅವಳಿಗೆ ಲೆಕ್ಕ ಚೆನ್ನಾಗಿ ಬಂದಿದ್ರೆ ಅವಳು ಚೆನ್ನಾಗಿ ಓದಿ ಇಂಜಿನಿಯರ್ ಆಗ್ತಾ ಇದ್ಲು, ದಡ್ಡ ಮುಂಡೆದು ಎಸ್ ಎಲ್ ಸಿನೂ ಮಾಡಲಿಲ್ಲ. ಹೀಗೆ ಅಪ್ಪ ಅನ್ನಿಸ್ಕೊಂಡವನು ನಾನು ಇಂಜಿನಿಯರು ನಿಮ್ಮಮ್ಮ ದಡ್ಡಿ ಅಂತ ಏನಾದರೂ ಹೇಳಿಬಿಟ್ರೆ, ಹೌದಾ ಅಮ್ಮನಿಗೆ ನಿಜಕ್ಕೂ ಸಾಮಾನ್ಯ ಜ್ಞಾನ ಇಲ್ವಾ, ದಡ್ಡಿನ ಎಸ್ ಎಲ್ ಸಿ ಪಾಸ್ ಮಾಡೋಕ್ಕಾಗಲಿಲ್ವಾ? ಆ ಪುಟ್ಟ ವಯಸ್ಸಲ್ಲಿ ಈ ರೀತಿಯಾದ ನಕಾರಾತ್ಮಕ ಭಾವಗಳನ್ನು ತುಂಬಬಾರ್ದು ನಾವು. ಆದರೆ ಏನು ಮಾಡ್ತೇವೆ, ನಮಗೇ ಗೊತ್ತಿಲ್ಲದೆ ಇರೋ ಹಾಗೆ ಅನೇಕ ನಕಾರಾತ್ಮಕ ವಿಚಾರಗಳನ್ನು ಮಕ್ಕಳ ಮನಸ್ಸಲ್ಲಿ ತುಂಬ್ತಾ ಹೋಗ್ತೇವೆ. ಮಕ್ಕಳ ಮನಸ್ಸು ಹಸಿ ಗೋಡೆ ಇದ್ದ ಹಾಗೆ, ಕಲ್ಲು ಹೊಡೆದ್ರೂ ಹೋಗಿ ಅಂಟ್ಕೊಳ್ಳುತ್ತೆ, ಒಂದು ರತ್ನವನ್ನು ತಗೊಂಡು ಹೊಡೆದ್ರೂ ಅಂಟ್ಕೊಳ್ಳುತ್ತೆ.